ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ನರೇಂದ್ರ ಮೋದಿಯವರು ರೈತರ ಪರವಾಗಿಲ್ಲ, ಅಂಬಾನಿ ಪರವಾಗಿದ್ದಾರೆ ಎಂದು ವಾಗ್ದಾಳಿ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ್ ನಗರದಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷ ಕಾರ್ಯಾಲಯವನ್ನ ಉದ್ಘಾಟನೆ ಮಾಡಿ ಪಶುಸಂಗೋಪನಾ ಸಚಿವ ವೆಂಕಟರಾಮ್ ನಾಡಗೌಡ್ ಮಾತನಾಡಿದರು. ಬಿಜೆಪಿಯವರು ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಮಾತನಾಡುತ್ತಾರೆ. ಕಾಂಗ್ರೆಸ್ ಸರ್ಕಾರ ಇದ್ದಾಗ 5 ಯುದ್ಧಗಳನ್ನ ಮಾಡಿ ಗೆದ್ದಿದ್ದಾರೆ. ಸಣ್ಣದೊಂದು ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಅದನ್ನ ಮಾಧ್ಯಮದ ಮುಂದೆ ತಂದು ಮೋದಿಯವರು ರಾಜಕೀಯವಾಗಿ ಬಳಸಿಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನೆ ಮಾಡಿದರು. ನಮ್ಮ ಸಮ್ಮಿಶ್ರ ಸರ್ಕಾರವು 45,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದೆ. ಮೋದಿ ಸರ್ಕಾರವು ಏನು ಮಾಡಿದೆ? ಅವರು ಮಾಡಿದ್ದೆಲ್ಲ ಅಂಬಾನಿ ಸಾಲವನ್ನ ಮನ್ನಾ ಮಾಡಿದ್ದಷ್ಟೇ. ಯಾವುದೋ ಒಂದು ಭಾವನಾತ್ಮಕ ವಿಷಯವನ್ನ ಯುವಕರ ತಲೆಯಲ್ಲಿ ತುಂಬಿ ದೇಶವನ್ನ ಹಾಳು ಮಾಡುತ್ತಿದ್ದಾರೆ. ಇಂತಹ ಕೋಮುವಾದ ಪಕ್ಷವನ್ನ ಅಧಿಕಾರದಿಂದ ದೂರ ಇಡಲು ಜೆಡಿಎಸ್ ಮತ್ತು ಕಾಂಗ್ರೆಸ್ ಮೈತ್ರಿ ಮಾಡಿಕೊಂಡಿದ್ದೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮಾಜಿ ಮಂತ್ರಿಗಳಾದ ಸಿಎಸ್ ನಾಡಗೌಡ್, ಅಪ್ಪಾಜಿ, ಎಸ್ಜಿ ಪಾಟೀಲ್ ಮತ್ತಿತರಿದ್ದರು. ಇದು ಮುದ್ದೇಬಿಹಾಳದಿಂದ ಪುಂಡಲೀಕ್ ಮುರಾಳ್ ರವರ ವರದಿ.
ಬೇಕು ಅನ್ನುವ ತೀರ್ಮಾನ ಆಗಿರೋದ್ರಿಂದ ಜಂಟಿ ಸರ್ಕಾರವನ್ನು ನಾವು ನಡೆಸ್ತಾ ಇದ್ದೇವೆ. ಇದನ್ನ ಹುಡುಗಾಟಿಗೆ ಅಂತ ಯಾರೂ ತಿಳ್ಕೋಬಾರ್ದು. 80 ಜನ ಗೆದ್ದಿರೋ ಕಾಂಗ್ರೆಸ್ನವರು 37 ಜನ ಗೆದ್ದಿರೋ ನಮ್ಮ ಮನೆಗೆ ಬಂದು ನೀವೇ ಮುಖ್ಯಮಂತ್ರಿಗಳಾಗಿ ಅಂತ ಹೇಳಬೇಕಾದ್ರೆ ಅದರ ಹಿನ್ನೆಲೆ ಏನು, ಯಾಕೆ ಈ ತೀರ್ಮಾನಕ್ಕೆ ಬಂದರು ಅನ್ನೋದನ್ನ ನಾವು ಕೂಡ ಸ್ವಲ್ಪ ಆಲೋಚನೆ ಮಾಡಬೇಕು. ದೇಶದ ಸಂವಿಧಾನ ಈಗ ಬಿಕ್ಕಟ್ಟಿಗೆ ಸಿಲುಕ್ತಾ ಇದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೇಲೆ ಧಕ್ಕೆ ಆಗ್ತಾ ಇದೆ. ಏನಾದರೂ ಮಾಡಿ ಈ ಕೋಮು ಶಕ್ತಿಗಳನ್ನು ನಾವು ನಿಲ್ಲಿಸಬೇಕು, ಕೋಮುವಾದಿಗಳ ದೂರ ಇಡಬೇಕು ಅನ್ನುವ ಉದ್ದೇಶದಿಂದ ಇವತ್ತ ಜಾತ್ಯತೀತ ಮನೋಭಾವನೆ ಇರುವ ಎರಡೂ ಪಕ್ಷಗಳ ನಾಯಕರು ತೀರ್ಮಾನ ಮಾಡಿ, ಏನೋ ಚಾ ಮಾರುವವರು ದೇಶದ ಪ್ರಧಾನಿ ಆಗ್ತಾರೆ ನೋಡಿ, ಇದು ನಮ್ಮ ದೇಶದ ಕೂಬಿ ಅಂತೇಳಿ ಆ ಚುನಾವಣೆಯನ್ನ ಗೆದ್ರು. ಈಗ ಎಲ್ಲಿ ನೋಡಿದ್ರಲ್ಲಿ ಚೌಕಿದಾರ್ ಚಾಲು ಮಾಡಿದ್ದಾರೆ. ಚೌಕಿದಾರ್ ಚೌಕಿದಾರ್ ಅಂತ ಹೇಳಿ ಈ ಚುನಾವಣೆಯನ್ನ ಗೆಲ್ಲಬೇಕು ಅಂತ ಹೊರಟಿದ್ದಾರೆ. ಇದರಿಂದ ಬಡವನ ಹೊಟ್ಟೆ ತುಂಬೋದಿಲ್ಲ, ಚೌಕಿದಾರನಿಂದ ತುಂಬೋದಿಲ್ಲ, ಯಾರೋ ಒಬ್ಬರು ಈ ದೇಶದ ಪ್ರಧಾನಿ ಆದ್ರು ಅಂದ ತಕ್ಷಣ ತುಂಬೋದಿಲ್ಲ. ಯಾವುದೇ ಒಂದು ಸರ್ಕಾರ ನಿಜವಾಗ್ಲೂ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.